ಗಂಗಾ, ಹೊರಗಡೆ ಹೋಗೋದಕ್ಕೆ ರೆಡಿಯಾನೆ? ಅತ್ತೆ, ಹೊರಗಡೆ ಎಲ್ಲಾರು ಹೋಗ್ತಾ ಇದ್ದೀರಾ? ಫಂಕ್ಷನ್ ಏನಾದರೂ ಇದೆಯಾ? ಹೇಳೇ ಇಲ್ಲ ನೀನೆ ನನ್ನ ಹತ್ರ. ಅಯ್ಯೋ ಶಿವನೇ, ನೀನ್ ತಾನೇ ಹೇಳಿರೋದು ಅದೇನೋ ಫ್ಯಾಕ್ಟ್ರಿ ಶುರು ಮಾಡ್ತೀನಿ, ಒಂದು 4 ಜನ ಇದ್ರೆ ಚೆನ್ನಾಗಿರ್ತಿತ್ತು, ದೊಡ್ಡ ಪ್ರಮಾಣದಲ್ಲಿ ಶುರು ಮಾಡ್ಬೋದಿತ್ತು, ಐಟಮ್ ತರೋಣ ಎಲ್ಲ ಏನೇನೋ ಕತೆ ಹೇಳಿದೆಯಲ್ಲೇ. ಇದೇನೇ ಆಯ್ತು ನಿಂಗೆ ಬೆಳಗಾಗೋದ್ರೊಳಗಡೆ? ನಾನು ನೋಡಿದ್ರೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ರೆಡಿ ಆದ್ರೆ ನೀನಿನ್ನೂ ರೆಡಿ ಆಗಿಲ್ವಲ್ಲೇ? ಓ, ಅದಕ್ಕೋಸ್ಕರ ನಾ ಇಷ್ಟೊಂದು ರೆಡಿ ಆಗಿರೋದು ಅತ್ತೆ ನೀವು? ನಾನೆಲ್ಲ ನೀವು ರೆಡಿ ಆಗಿರೋದು ನೋಡ್ಬಿಟ್ಟು ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಏನು ಚೆನ್ನಾಗಿ ಸೀರೆ ಎಲ್ಲ ಉಟ್ಕೊಂಡಿದ್ದೀರಾ, ಪಿಂಕ್ ಪಿಂಕಿಯಾಗಿ ರೆಡಿ ಆಗಿಬಿಟ್ಟಿದ್ದೀರಾ. ಅಲ್ಲ ಅತ್ತೆ, ಫ್ಯಾಕ್ಟ್ರಿ ಏನೋ ಶುರು ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಯಾರು ಮಾಡ್ತಾರೆ? ನನ್ನ ಹತ್ರ ಎಲ್ಲಿ ಹಣ ಇದೆ ಅತ್ತೆ? ನಿಮ್ಮ ಮಗನ ಹತ್ರ ಹೋಗಿ ಕೇಳ್ಬಿಟ್ರೆ ಗುರ್ರ ಅಂತಾರೆ, ಹುಲಿ ಗುರ್ರ ಅಂದಂಗೆ ನನ್ನನ್ನು ನುಂಗೇ ಬಿಟ್ಬಿಡ್ತಾರೆ ಅಷ್ಟೇನೆ, ಹುಲಿ ಥರನೇ. ಅಯ್ಯೋ ಶಿವನೇ, ಯಾರು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಭಾಗ್ಯಲಕ್ಷ್ಮಿ ಯೋಜನೆ ಬರ್ತಾ ಇಲ್ವಾ? ಆದ್ರೆ ಅಮೌಂಟ್ ನನ್ನ ಅಕೌಂಟಲ್ಲಿ ಇನ್ನೂ ಗಟ್ಟಿಯಾಗಿ ಭದ್ರವಾಗಿದೆ ಕಣೆ, ನಾನೇ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನನಗೆ ಶೇರ್ ಕೊಟ್ರೆ ಸಾಕು ಲಾಭ ಬಂದ ಮೇಲೆ. ಅಯ್ಯೋ ಅತ್ತೆ, ಏನು ಹೇಳೋದು? ಅಲ್ಲ ಅತ್ತೆ, ದೊಡ್ಡದಾಗಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋಣ, ಒಂದು 4 ಜನರು ಇಟ್ಕೊಳ್ಳೋಣ ಅಂತ ಎಲ್ಲರನ್ನೂ ರೆಡಿ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ಎಷ್ಟಿದೆ ಅತ್ತೆ ಅಕೌಂಟಲ್ಲಿ? ಏನಿಲ್ಲ ಅಂದರೆ ಒಂದು 10 ಲಕ್ಷ ರೂಪಾಯಿ ಆದರೂ ಬೇಕು ಅತ್ತೆ. ಅಯ್ಯೋ ಶಿವನೇ, ಅಷ್ಟೊಂದೆಲ್ಲ ಬೇಕೇನೆ 10 ಲಕ್ಷ ರೂಪಾಯಿ? ಅಲ್ಲ ಕಣೆ, ನಮ್ಮ ಮನೇಲೆ ಫ್ಯಾಕ್ಟ್ರಿ ಶುರು ಮಾಡೋದು ಅಂತಂದೆ ನೀನು. ಅಯ್ಯೋ ಶಿವನೇ, ಅಷ್ಟೊಂದು ಹಣ ಯಾಕೆ ಬೇಕು? ಅಲ್ಲ ಕಣೆ, ಅದೇನೋ ಸಂಡಿಗೆ ಇಂಡಿಯಾ ಮಾರಾಟ ಮಾಡೋದು ಅಂತಂದೆ, ಚಕ್ರಿ ಮಾಡಿ ವ್ಯಾಪಾರ ಮಾಡೋದು ಅಂತಂದೆ, ಅದಕ್ಕೆ ಅಷ್ಟೊಂದು ಅಮೌಂಟ್ ಯಾಕೆ ಬೇಕು? ಅಲ್ಲ ಅತ್ತೆ, ನಿಮಗೆ ಯಾರು ಭಾಗ್ಯಲಕ್ಷ್ಮಿ ಯೋಜನೆ ದುಡ್ಡು ಬರೋ ಥರ ಮಾಡಿಕೊಟ್ರು? ನಿಮ್ಮ ಮಗ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಾರೆ, ಇಷ್ಟೊಂದು ಶ್ರೀಮಂತರ ಮಕ್ಕಳಿದ್ರೂ ಕೊಡ್ತಾರ ಭಾಗ್ಯಲಕ್ಷ್ಮಿ ಯೋಜನೆನ? ಮಗ ಅಂತ ಇದ್ದಾನೆ, ಅದೇನೋ ಕೋಟ್ಯಾಂತರ ರೂಪಾಯಿ ಏನೋ ಗ್ರೂಪ್ ಆಫ್ ಕಂಪನಿ ಶುರು ಮಾಡಿದ ಅನ್ಕಣೆ. ಆದ್ರೆ ಏನೇ ಮಾಡಲಿ, ಅಪ್ಪ ಅಮ್ಮ ಅಂತ ಹೇಳ್ಸ್ಕೊಂಡವ್ರ ಜನ್ಮ ಕೊಡಲ್ಲಿ ಅವ್ರಿಗೆ ಮಾತ್ರ ನನ್ನ ಮಗನಿಗೆ ಬೇಕಾಯ್ತು, ಬೆಳೆಸಲ್ಲಿ ಅವ್ರಿಗೆ ಬೇಕಾಯ್ತು, ವಿದ್ಯೆ ಕೊಡಲ್ಲಿ ಅವ್ರಿಗೆ ಬೇಕಾಯ್ತು ಕಣೆ. ಈಗ ಎಲ್ಲೇ ಬೇಕು? ಅಪ್ಪ ಅಮ್ಮನೇ ಇಲ್ಲ, ನಾನು ಅನಾಥಾಶ್ರಮದಲ್ಲಿ ಬೆಳೆದಿರೋ ಮಗ ಅಂತ ಅಂದಮೇಲೆ ನಮ್ಮ ಜೀವನಕ್ಕೆ ಅಂತ ಆಗ ಈಗ ಕೂಡಿಟ್ಕೊಂಡು ಮಾಡ್ಕೊಂಡಿರ್ಬೇಕಲ್ವನೇ? ಅದಕ್ಕೆ ಕಣೆ ಮಾಡಿಸಿಟ್ಕೊಂಡಿದ್ದೀನಿ. ನಿಜ ಅತ್ತೆ, ಸರಿಯಾಗಿ ಹೇಳಿದ್ದೀರಾ. ಸಮಯ ಸಂದರ್ಭ ಹೇಗೆ ಬರತ್ತೆ ಅಂತ ಗೊತ್ತಿಲ್ಲ ಅತ್ತೆ. ಕಾಲಚಕ್ರ ತಿರುಗಲೇಬೇಕು, ಕೆಳಗಿದ್ದವನ್ ಮೇಲೆ, ಮೇಲಿದ್ದವನ್ ಕೆಳಗೆ ಬರಲೇಬೇಕು.
ನಮ್ಮದು ಅಂತ ಒಂದಿಷ್ಟು ಅಮೌಂಟನ್ನು ಕೈಯಲ್ಲಿಟ್ಕೊಂಡ್ರೆ ಒಳ್ಳೇದು ಅತ್ತೆ. ಒಂದೊಂದು ರೂಪಾಯಿಗೂ ಗಂಡನ ಹತ್ರ ಆಗಲಿ ಅಥವಾ ಅತ್ತೆ ಮಾವನ ಹತ್ರ ಆಗಲಿ ಅಥವಾ ಸೊಸೆ ಮಗನ ಹತ್ರ ಆಗಲಿ ಕೇಳ್ತಾ ಶುರು ಮಾಡಿದ್ಬಿಟ್ರೆ ನಾವು ನಮಗೆ 1 ರೂಪಾಯಿ ಬೆಲೆ ಇಲ್ಲದೆ ಇರೋ ಹಂಗಾಗ್ಬಿಡತ್ತೆ ಅತ್ತೆ. ನಿಜವಾಗ್ಲೂ ಹೌದು, ನಮ್ಮ ಹತ್ರ ದುಡಿಯೋಷ್ಟು ಇರೋಷ್ಟು ದಿವಸ ದುಡ್ಕೊಂಡು ತಿನ್ನಬೇಕು. ನಮಗೆ ಅಂತ ಒಂದಿಷ್ಟು ಅಮೌಂಟನ್ನು ಸೇವಿಂಗ್ ಮಾಡಿಟ್ಕೊಂಡ್ರೆ ಒಳ್ಳೇದು ಅತ್ತೆ. ನಿಜ ಕಣೆ ನೀನು ಹೇಳ್ತಾ ಇರೋದು. ನಾವು ಮಕ್ಕಳಿಗೆ ಒಂದೊಂದು ರೂಪಾಯಿ ಕೊಡಬೇಕಿದ್ರು ಅವತ್ತು ಯೋಚನೆ ಮಾಡಿ ದಾರಿ ತಪ್ಪಬಾರ್ದು ಅಂತ ಹೇಳ್ತೀವಿ. ಆದರೆ ಇವತ್ತು ಮಗ ದುಡಿಯೋಕೆ ಶುರು ಮಾಡಿದ್ಮೇಲೆ ನಿಮ್ಗೇನು ಖರ್ಚಿದೆ ನಾನೆಲ್ಲ ತಂದು ಹಾಕ್ತೀನಲ್ಲ ಅಂತ ಹೇಳುವಷ್ಟು ಮಟ್ಟಕ್ಕೆ ಬೆಳಿತಾನೆ ಮಗ. ನಮಗೆ ಅಂತ 1 ರೂಪಾಯಿ ಇಟ್ಕೊಂಡಿದ್ರೆ ಮಗನ ಹತ್ರ ಕೈ ಚಾಚದೇ ಇರೋ ಪರಿಸ್ಥಿತಿ ಬಂದ್ರೇನೆ ಒಳ್ಳೇದು ಕಣೆ. ಯಾವತ್ತು ನಾವು ಯಾರ ಹತ್ರನೇ ಆಗಲಿ, ಗಂಡನ ಹತ್ರ ಆಗಲಿ ಅಥವಾ ಅತ್ತೆ ಮಾವನ ಹತ್ರ ಆಗಲಿ ಅಪ್ಪ ಅಮ್ಮನ ಹತ್ರ ಆಗಲಿ ದುಡ್ಡಿಗಾಗಿ ಅಥವಾ ಅವರನ್ನು ನಾವು ಯಾವುದಕ್ಕೆ ಅವಲಂಬಿಸ್ಕೊಂಡಿರ್ತೀವೋ ಒಂದು ದಿವಸ ಎರಡು ದಿವಸ ನಮ್ಮನ್ನು ಗೌರವಿಸ್ತಾರೆ ಅತ್ತೆ. ಆಮೇಲೆ ನಮ್ಮನ್ನು ಅವಮಾನ ಮಾಡೋದಕ್ಕೆ ಶುರು ಮಾಡ್ತಾರೆ, ನಮ್ಮ ಸ್ವಾಭಿಮಾನವನ್ನು ಕೆದಕ್ಸೋಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಅಂತ ಮನೇಲಿ ದುಡಿದ್ರೂ ಸಹಿತ ಅದು ದುಡಿಮೆ ಆಗಿರಲ್ಲ. ಹೊರಗಡೆಯಿಂದ ಅಮೌಂಟ್ ತಂದು ಏನು ದುಡಿತೀವೋ ಅಥವಾ ಅಮೌಂಟನ್ನು ದುಡಿಮೆ ಮಾಡ್ತೀವೋ ಅದಕ್ಕಿರೋ ಬೆಲೆ ನಾವು ಮನೇಲಿ ಮಾಡೋ ಕೆಲಸಕ್ಕಾಗಲಿ ಅದು ಯಾವುದಕ್ಕೂ ಬೆಲೆನೇ ಇಲ್ಲ ಅತ್ತೆ. ಅದಕ್ಕೋಸ್ಕರ ನಮ್ಮ ಗಂಡ ಕೊಟ್ಟಿರೋದ್ರಲ್ಲಾದ್ರೂ 1 ರೂಪಾಯಿ 10 ರೂಪಾಯಿ ಆದರೂ ಪರವಾಗಿಲ್ಲ, ಒಂದಿಷ್ಟು ಅಂತ ಸೇವಿಂಗ್ಸ್ ಇಟ್ಕೊಂಡ್ರೆ ನಮಗೆ ಕೈಲಾಗದ ಕಾಲಕ್ಕೆ ಸಹಾಯ ಆಗೋದಂತೂ ಗ್ಯಾರಂಟಿ ಅತ್ತೆ. ಗಂಗಾ, ನಿಜವಾಗ್ಲೂ ನೀನು ಶುರು ಮಾಡಬೇಕು ಅನ್ಕೊಂಡಿರೋ ಕೆಲಸಕ್ಕೆ 10 ಲಕ್ಷ ರೂಪಾಯಿ ಖರ್ಚಾಗತ್ತೇನೆ? ಅಷ್ಟೊಂದು ಅಮೌಂಟ್ ಎಲ್ಲಿಂದಾನೆ ತರೋದು? ಒಡವೆನ ಅಡ ಇಟ್ಬಿಡ್ಲಾ? ನಂದು ಅಂತ ಒಂದು ಸ್ವಲ್ಪ ಬಂಗಾರ ಇದೆ, ಇವಾಗಂತೂ ಚಿನ್ನದ ರೇಟ್ ತುಂಬಾನೇ ಇದೆ, ಒಂದಿಷ್ಟು ಅಮೌಂಟ್ ಬರುತ್ತೆ ಕಣೆ. ಅಲ್ಲ ಅತ್ತೆ, ಏನು ಹೇಳ್ತಾ ಇದ್ದೀರಾ ನೀವು? ಒಡವೆನ ಅಡ ಇಟ್ಬಿಟ್ಟು ನನ್ನ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತೀರಾ? ಬೇಡ ಅತ್ತೆ. ಅತ್ತೆ, ನಿಮ್ಮಂತ ಅತ್ತೆ ಎಲ್ಲ ಸೊಸೆಂದಿರಿಗೂ ಸಿಕ್ಬಿಟ್ರೆ ಆ ಮನೆ ನಿಜವಾಗ್ಲೂ ಸ್ವರ್ಗ ಅತ್ತೆ. ಅಲ್ಲ, ನನಗೆ ಕಷ್ಟ ಅಂದಿದ ತಕ್ಷಣ ನೀವು ನಿಮ್ಮ ಒಡವೆನೆ ಮಾರೋದಕ್ಕೆ ರೆಡಿ ಆಗ್ಬಿಟ್ರಲ್ಲ ಅತ್ತೆ. ಖಂಡಿತ ಬೇಡ ಅತ್ತೆ, ಅದು ನಿಮಗೆ, ನಿಮ್ಮ ಒಡವೆ ನಿಮ್ಮ ಕಷ್ಟ ಕಾಲಕ್ಕೆ ಬೇಕು. ನನ್ನ ಕಷ್ಟ ಕಾಲಕ್ಕೆ ಆ ಒಡವೆನ ಅಡ ಇಡಬೇಡಿ. ನನ್ನ ಕಷ್ಟ ಯಾವತ್ತು ತೀರಿಸ್ಬೇಕು ಅನ್ಕೊಳ್ತಾನೋ ಭಗವಂತ ಅವತ್ತು ತೀರ್ಸೇ ತೀರಿಸ್ತಾನೆ, ನನ್ನ ಬೆಂಬಲಕ್ಕೆ ನಿಂತೇ ನಿಲ್ತಾನೆ. ಅಯ್ಯೋ ತಾಯಿ, ಅಲ್ಲ ಕಣೆ, ನೀ ಬೇರೆಯವಳು ನಾನು ಬೇರೆಯವಳೇನೆ? ಅಲ್ಲ ಕಣೆ, ನಿನಗೆ ದುಡ್ಡನ್ನು ಕೊಡದೆ ಇನ್ಯಾರಿಗೆ ಕೊಡ್ಲಿ? ಅವಶ್ಯಕತೆ ಇರೋರಿಗೇನೆ ಕೊಟ್ರೇನೆ ಆ ದುಡ್ಡುಗೊಂದು ಬೆಲೆ. ದುಡ್ಡಿರೋರು ಕೊಟ್ರೆ ಸಾವಿರ ಅಲ್ಲ ಕಣೆ, ಲಕ್ಷ ಕೊಟ್ಟರು ಅದಕ್ಕೆ ಬೆಲೆ ಇರಲ್ಲ. ದುಡ್ಡು ಇಲ್ಲದೆ ಇರೋರಿಗೆ 1 ರೂಪಾಯಿ ಕೊಟ್ರು ಆ 1 ರೂಪಾಯಿ ಬೆಲೆ ಗೊತ್ತಿರತ್ತೆ ಕಣೆ, ಅದಕ್ಕೊಂದು ಗೌರವ ಸಿಗತ್ತೆ. ಅದೇ ಕೋಟಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರೋನಿಗೆ ಆ 1 ರೂಪಾಯಿ ಕೊಟ್ರೆ ನಮ್ಮನ್ನ ಅವಮಾನ ಮಾಡ್ತಾನೆ ಕಣೆ.
ಅಲ್ಲ ಕಣೆ, ನಿನಗೆ ಕೊಡದೆ ಇನ್ಯಾರಿಗೆ ಕೊಡ್ಲೆ? ನೀನು ನಿನ್ನ ಮಗುನೇ ನನ್ನ ಪ್ರಪಂಚ ಕಣೆ. ನಾವು ಬಿದ್ದೋಗೋ ಮರ ಕಣೆ, ನೀವು ಚಿಗುರಬೇಕಾದ ಚಿಗುರುಗಳು. ಚಿಗುರಿ ಬೆಳೆದು ಹೆಮ್ಮರವಾಗಿ ಬೆಳೆದಾಗ ಸಾವಿರಾರು ಜನರಿಗೆ ನೆರಳು ಕೊಡ್ತೀರಲ್ವಾ? ಆ ನೆರಳಲ್ಲಿ ನಾವು ನಿಮ್ಮ ಮಡ್ಲಲ್ಲಿ ಮಲಗಿ ಕಣ್ಣು ಮುಚ್ಚಿದಾಗಲೇ ಕಣೆ ಸಂಬಂಧಕ್ಕೊಂದು ಬೆಲೆ, ಜೀವನಕ್ಕೊಂದು ಅರ್ಥ. ನಿಜವಾಗ್ಲೂ ಅತ್ತೆ, ನಿಮ್ಮ ಮಾತಿಗೆ ನಾನು ತಲೆಬಾಗ್ತೀನಿ. ಎಲ್ಲ ಸೊಸೆಂದಿರಿಗೂ ನಿಮ್ಮಂಥ ಅತ್ತೆ ಸಿಕ್ಬಿಟ್ರೆ ನಿಜವಾಗ್ಲೂ ಆ ಮನೆ ಸ್ವರ್ಗ. atte sose ಜಗಳ ಎಂಬುದೇ ಇರೋದಿಲ್ಲ. atte sose ತಾಯಿ ಮಗಳಿಗಿಂತನೂ ಉತ್ತಮವಾಗಿರ್ಬೋದು ಅತ್ತೆ. ಯಾಕೋ ಗೊತ್ತಿಲ್ಲ, ಎಲ್ಲರ ಮನೆಯಲ್ಲೂ ಅತ್ತೆಯಿಂದಿರು ರಾಕ್ಷಸರಿಗಿಂತ ಹೆಚ್ಚಿಗೆ ನಡ್ಕೊತಾರೆ. ಎಷ್ಟೊಂದು ಕಾಟಗಳನ್ನ ಕೊಡ್ತಾರೆ. ನಮ್ಮ ಮಗಳಿಗೆ ಒಂದು ನ್ಯಾಯ, ಮನೆಗೆ ಬಂದಿರೋ ಸೊಸೆಗೆ ಇನ್ನೊಂದು ಥರ ನ್ಯಾಯ. ಎಷ್ಟೊಂದು ಭೇದ ಭಾವಗಳನ್ನ ಮಾಡ್ತಾರೆ, ಚುಚ್ಚು ಮಾತುಗಳನ್ನ ಆಡ್ತಾರೆ. ಅವರಿಬ್ಬರನ್ನು ಮಗ ಮತ್ತು ಸೊಸೆ, ಮಗಳು ಮತ್ತು ಅಳಿಯನ್ನ ಒಂದೇ ಸಮಾನವಾಗಿ ಕಂಡ್ರೆ ಎಷ್ಟು ಸುಂದರವಾಗಿರುತ್ತೆ ಜೀವನ. ಗಂಗಾ, ನಮ್ಮ ಕೈ ಬೆರಳುಗಳು ಒಂದೇ ತರ ಇರ್ತವೇನೆ? ಒಂದು ಉದ್ದ, ಒಂದು ಗಿಡ್ಡ, ಒಂದು ಮಧ್ಯಮ, ಒಂದು ಚಿಕ್ಕದು, ಒಂದು ದಪ್ಪದು, ಒಂದು ದೊಡ್ಡದು. ಅದೇ ರೀತಿ ಕಣೆ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದ್ ತರ ಇರುತ್ತೆ. ಒಬ್ಬರಿಗೆ ಇನ್ನೊಬ್ಬರನ್ನ ಹೋಲಿಸೋದನ್ನ ಬಿಡಬೇಕು ಕಣೆ ಗಂಗಾ. ಅದು ತಪ್ಪು. ಎಲ್ಲರ ಮನಸ್ಥಿತಿನೂ ಒಂದೇ ರೀತಿ ಇರೋದಿಲ್ಲ, ಎಲ್ಲರ ಜೀವನನೂ ಒಂದೇ ತರನೂ ಇರೋದಿಲ್ಲ. ಎಲ್ಲರ ಬದುಕು ಸಹಿತ ಏರು ಪೇರು, ಸುಖ ದುಃಖ, ಕಷ್ಟ ನೋವು ನಲಿವುಗಳಿಂದ ಕೂಡಿರತ್ತೆ ಕಣೆ. ನೀನು ನನ್ನನ್ನ ಹೋಲಿಕೆ ಮಾಡ್ಕೋಬೇಡ, ನಾನು ನಿನ್ನನ್ನು ಹೋಲಿಕೆ ಮಾಡ್ಕೋಬಾರ್ದು. ನಿನಗೆ ನೀನು ಗ್ರೇಟು, ನನಗೆ ನಾನು ಗ್ರೇಟು. ಯಾವತ್ತೂ ಸಹಿತ ಒಂದು ಸಂಸಾರದಲ್ಲಿ ನೀನು ನನ್ನ ಮಗಳ ತರ ಇಲ್ಲ, ನೀನು ನನ್ನ ಸೊಸೆ ತರ ಇಲ್ಲ ಅಂತ ಯಾವತ್ತು ಹೋಲಿಕೆ ಮಾಡ್ತೀವೋ ಆವತ್ತೇ ಆ ಸಂಸಾರ ಬೆಂಕಿಗೆ ಆಹುತಿ ಆಯ್ತು ಅಂತಾನೆ ಅರ್ಥ ಕಣೆ. ನೋಡು, ತುಂಬಾ ಸಮಯ ಆಯ್ತು, ನಡಿ ಹೋಗೋಣ. ಅಲ್ಲಿ ಯಾರಾದ್ರೂ ಸಿಗ್ತಾರಾ? ನಮ್ಮ ಹಳೆ ಮನೆ ಹತ್ರ ನನ್ನ ಪರಿಚಯ ಇರೋ ಸ್ನೇಹಿತರಿದ್ದಾರೆ. ನನ್ನ ಸ್ನೇಹಿತರು ನಂಗೆ ಹೆಲ್ಪ್ ಮಾಡ್ಬೋದಲ್ವಾ? ನೋಡು, ಒಂದೆರಡು ದಿವಸ ಬನ್ನಿ, ನಾವು ಈ ರೀತಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಗೆ ಸ್ವಲ್ಪ ಸಹಾಯ ಮಾಡ್ಕೊಡಿ ಅಂತ ಕೇಳಿದ್ರೆ ಬರ್ದೇ ಇರ್ತಾರ? ನೋಡು, ನನ್ನ ಹತ್ರ ತುಂಬಾ ದುಡ್ಡು ಮಾಡಕ್ಕಾಗದೇ ಇರ್ಬೋದು, ಆದ್ರೆ ತುಂಬಾ ಜನರ ಸ್ನೇಹ ಪ್ರೀತಿ ಅಂತೂ ಸಂಪಾದನೆ ಮಾಡಿದೀನಿ ಕಣೆ. ಈ ದೊಡ್ಡ ಅರಮನೆ ಬರೋಕ್ಕಿಂತ ಮೊದಲು ನಾನು ಒಂದು ಬಡ ಮನೆಯಲ್ಲಿ, ಬಡ ಕುಟುಂಬದಲ್ಲಿ, ಹಾಗೇನೆ ಒಂದು ಸಣ್ಣ ಪರಿವಾರ ಅಂತ ಕಟ್ಕೊಂಡಿದ್ದೀನಿ ಕಣೆ. ಒಂದು ಊರು ಕೇರಿ ಅಂತ ಇದೆ, ಪ್ರೀತಿಯ ಸ್ನೇಹಿತೆಯರಿದ್ದಾರೆ, ಅವರ ಸಹಾಯ ನನಗೆ ಸಿಕ್ಕೇ ಸಿಗತ್ತೆ. ನಡಿ ಹೋಗೋಣ ಬಾ. ಒಂದಿಷ್ಟು ಸಮಯವನ್ನ ಕೊಡಿ, ಅವರಿಗೂ ಒಂದಿಷ್ಟು ಹಣ ಆಗತ್ತೆ ತಾನೆ, ನಮಗೂ ಒಂದಿಷ್ಟು ಸಹಾಯ ಆಗತ್ತೆ ಅಷ್ಟೇನೆ. ಅಯ್ಯೋ, ಅದೇನೋ ಸರಿ ಅತ್ತೆ, ಮಗುನೇನ್ ಮಾಡೋದು? ಮಗುನ್ ಎತ್ಕೊಂಡು ಹೋಗೋಣವಾ? ಇರಿ, ಮಗುನ್ ತಗೋಬರ್ತೀನಿ. ಅಯ್ಯೋ ನಿಲ್ಲೇ ಗಂಗಾ, ಮಗು ಮಲಗಿದೆ ತಾನೆ, ಯಾಕೆ ನಿದ್ರೆ ಗಂಡನ ಎತ್ಕೊಂಡ್ ಬರ್ತೀಯಾ? ನಿಮ್ ಮಾವ ಇದಾರ್ ತಾನೆ, ಮಾವ ನೋಡ್ಕೋತಾರ್ ಬಿಡು, ಅವನಿಗೂ ಒಂದ್ ಸ್ವಲ್ಪ ರೂಢಿ ಆಗತ್ತೆ ಕಣೆ.
ಅಯ್ಯೋ ಪಾಪ ಅನ್ಸತ್ತೆ ಅತ್ತೆ, ಮೊನ್ನೆ ನೋಡಿದ್ರೆ ಮಗುನ್ ಬಿಟ್ಬಿಟ್ಟು ಹೋಗಿದ್ದೀನಿ, ಇವಾಗ ಮತ್ತೆ ಬಿಟ್ಬಿಟ್ಟು ಹೋಗ್ಬೇಕಾ? ಅಯ್ಯೋ ಶಿವನೇ, ನಾವು ಎಷ್ಟು ದೂರನೇ ಹೋಗ್ತಾ ಇದೀವಿ. ನಡ್ಕೊಂಡು ಹೋದ್ರೆ 10 ನಿಮಿಷ ತಾನೆ ಪಕ್ಕದ ಬೀದಿಗೆ ಹೋಗಿ ಬರೋದಕ್ಕೆ. ಎಷ್ಟೊತ್ತಾಗತ್ತೆ, ಎಷ್ಟು ದಿವಸನೇ ಬೇಕು ನಮ್ಗೆ? ಅಯ್ಯೋ ನಿನ್ನ, ಅಯ್ಯೋ ನನ್ನ ಹಳೆ ಮನೆ ಎಲ್ಲಿದೆ ಅನ್ಕೊಂಡಿದ್ಯಾ? ಪಕ್ಕದ ಬೀದಿಲೇ ಇದೆ, ನಡಿ ಹೋಗೋಣ, ಬೇಗ ರೆಡಿ ಹಾಕೋಬಾ. ಅಯ್ಯೋ ಅತ್ತೆ, ಅವಾಗಿಂದ ರೆಡಿ ಹಾಕೋಬಾ ರೆಡಿ ಹಾಕೋಬಾ ಅಂತಿದ್ದೀರಲ್ಲ, ನಾನು ಏನು ಮಾಡಲಿ ಅತ್ತೆ? ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ, ಎಲ್ಲರೂ ನನ್ನನ್ನು ವಿಡಿಯೋದ ಕ್ಯಾರೆಕ್ಟರನ್ನಾಗಿ ಪ್ರೀತಿಯಿಂದ ಸ್ವಾಗತಿಸ್ತಾರೆ, ತಗೊಂತಾರೆ. ಆದರೆ ನಾನೇನು ಮಾಡಲಿ ಅತ್ತೆ, ನನಗಿರೋದು ಇದು ಒಂದೇ ಸೀರೆ. ನಾನು ಡೌನ್ಲೋಡ್ ಮಾಡಿಕೊಂಡು ವಿಡಿಯೋನ ಆಮೇಲೆ ಇನ್ನೊಂದು ಆ್ಯಪ್ ತಗೊಂಡು ನನ್ನ ಸೀರೆ ಕಲರ್ ಚೇಂಜ್ ಮಾಡಬೇಕು ಅಷ್ಟೇ ಬಿಟ್ಟರೆ ನಾನು ಇದೇ ವಿಡಿಯೋದಲ್ಲಿ ಅಥವಾ ಇದೇ ಕ್ಯಾರೆಕ್ಟರ್ಗೆ ತಕ್ಷಣಕ್ಕೆ ನಿಮ್ಮ ಥರ ಸೀರೆನ ಚೇಂಜ್ ಮಾಡೋಕ್ಕಾಗಲ್ಲ ಅತ್ತೆ. ಪಾಪ ವಿಡಿಯೋ ಮಾಡೋರಿಗೂ ಎಷ್ಟು ಕಾಟ ಕೊಡ್ತೀನಿ ಗೊತ್ತಾ? ವಿಡಿಯೋ ಮಾಡೋರಿಗೆ ಸಮಯ ಇದೆ ಅಂತಂದರೆ ಅವರು ನನ್ನ ಸೀರೆನ ಇನ್ನೊಂದು ಆ್ಯಪ್ಗೆ ತಗೊಂಡು ಕಲರನ್ನು ಚೇಂಜ್ ಮಾಡ್ಕೊತಾರೆ. ಇಲ್ಲ ಅಂದರೆ ತಕ್ಷಣಕ್ಕೆ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾರೆ ಅತ್ತೆ. ಅದು ಬಿಟ್ಟರೆ ನಾನು ಮಾಡ್ರನ್ ಥರ ರೆಡಿ ಹಾಕೋ ಬರ್ಬೇಕಷ್ಟೇನೆ. ಜೀನ್ಸ್ ಹಾಕ್ಕೊಂಡು ಪ್ಯಾಂಟು ಶರ್ಟು ಹಾಕ್ಕೊಂಡು ಬರಬೇಕು. ಬಿಟ್ಟರೆ ಅದೇನೋ ಮಿನಿ ಸ್ಕರ್ಟು ಅದೊಂದು ಆಪ್ಷನ್ ಇದೆ ಅಷ್ಟೇನೆ ಅತ್ತೆ. ನಡೀರಿ ಹೋಗೋಣ, ಸಾಕು ಬಿಡಿ ನನಗೆ. ಯಾಕೆ ಗಂಡನಿಗೆ ಬೇಡವಾಗಿರೋಳು ನಾನು. ಇನ್ನು ಪಳ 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 ಅಂತ ಸೀರೆ ಉಟ್ಕೊಂಡು ರೆಡಿ ಹಾಕೊಂಡು ಪಾರ್ಲರಿಗೆ ಹೋಗಿ 1 kg ಬಣ್ಣ ಮೆತ್ಕೊಂಡು ಬಂದ್ಕೊಂಡು ಅಂದ ಚಂದ ತೋರಿಸ್ಕೊಂಡು ಯಾರಿಗೆ ಇಷ್ಟಪಡ್ಬೇಕಾಗಿದೆ? ನನ್ನನ್ನು ಯಾರು ಇಷ್ಟಪಡೋರಿದ್ದಾರೆ? ಅಯ್ಯೋ ಹೋಗ್ಲಿ ಬಿಡು ಗಂಗಾ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀಯ? ಅಲ್ಲ ಹೇಳ್ದಿರ ನೀನು ನನ್ನನ್ನು ಯಾರು ಇಷ್ಟಪಡ್ತಾರೆ ಅಂತ? ಯಾರು ಇಷ್ಟಪಡ್ಲಿ ಬಿಡ್ಲಿ, ನಿನ್ನನ್ನು ಇಷ್ಟಪಡೋರು ಅಂತ ಒಂದಿಷ್ಟು ಜನ ನಿನ್ನ ಕುಟುಂಬಕ್ಕೆ ಬಂದಿದ್ದಾರೆ ತಾನೆ. 160 ಜನ ಆಗಿದ್ದಾರೆ ಕಣೆ. ಒಂದಿಷ್ಟು ಜನ ಪ್ಲಸ್ ಆಗ್ತಾರೆ, ಮೈನಸ್ ಆಗ್ತಾರೆ, ಏನ್ ಮಾಡೋಕ್ಕಾಗತ್ತೆ? ನಮ್ಗೆ ಗಿಫ್ಟ್ ಅನ್ನು ಕೊಡ್ತಾರೆ, ಗಿಫ್ಟ್ ವಾಪಸ್ ತಗೊಂತಾರೆ, ಏನು ಮಾಡೋಕ್ಕಾಗಲ್ಲ ಕಣೆ. ಆದ್ರೂ ನಮ್ಮನ್ನ ಪ್ರೀತಿಸೋರು ಒಂದಿಷ್ಟು ಜನ ಇದ್ದಾರೆ ತಾನೆ. ಖಂಡಿತ ಇವತ್ತಲ್ಲ ನಾಳೆ ನಮಗೂ ಇನ್ನಷ್ಟು ಪ್ರೀತಿ ಸಿಗತ್ ಕಣೆ. ನೋಡು ಗಂಗಾ, ಮಗು ಮಲಗಿದೆ ಕಣೆ, ಬೇಗ ಹೋಗ್ಬಿಟ್ಟು ಬರೋಣ ಬಾ. ತುಂಬಾ ಟೈಮ್ ಮಾಡ್ತಾ ಇದ್ರೆ ಮಗುನು ಎದ್ದು ಬಿಡತ್ತೆ. ನಿಮ್ಮ ಮಾವನ್ನ ಅಲ್ಲೇ ರೂಮಲ್ಲಿ ಮಗು ಪಕ್ಕ ಮಲ್ಕು, ನೀವು ಕುತ್ಕೊಳ್ಳಿ, ಮಗು ಎದ್ರೆ ಮಗು ನೋಡ್ಕೊಳ್ಳಿ ಅಂತ ಹೇಳಿದೀನಿ. ಬೇಗ ಹೋಗ್ಬಿಟ್ಟು ಬರೋಣ ಕಣೆ. ಸರಿ ಆಯ್ತು, ಹೋಗೋಣ. ಶಾಲಿನಿ ಅವರೇ, ನೋಡ್ರಿ ಆ ಕಡೆ ನಮ್ಮ ಲೇಔಟ್ನ ಶ್ರೀಮಂತರ ತಾಯಿ ಶ್ರೀಕಾಂತ್ ಅವರ ತಾಯಿ ಬರ್ತಾ ಇದ್ದಾರೆ ನೋಡ್ರಿ. ಶ್ರೀಕಾಂತ್ ಅವ್ರ ವಿಷಯ ಗೊತ್ತಿದೆ ತಾನೇ ನಿಮ್ಗೆ? ಗೊತ್ತಿದೆ ಕಣ್ರಿ, ಗೊತ್ತಿದೆ. ಯಾರಿಗ್ ತಾನೇ ಗೊತ್ತಿಲ್ಲ? ಇಡೀ ಲೇಔಟ್ ತುಂಬಾ ಎಲ್ಲರ ಮನೇಲೂ ಅವ್ರದ್ದೇ ಸುದ್ದಿ ಕಣ್ರಿ. ಅದು ಯಾರನ್ನೋ ಪಿಕಪ್ ಮಾಡ್ತಾರಂತೆ, ಡ್ರಾಪ್ ಮಾಡ್ತಾರಂತೆ, ಅವ್ರ ಜೊತೆನೆ ಪಾರ್ಟಿ ಮಾಡ್ತಾರಂತೆ. ಮನೇಲಿ ಹೆಂಡತಿ ಇರೋಳು ಕೇವಲ ಮನೆ ಕೆಲ್ಸಕ್ಕಾಗಂತೆ ಮಾತ್ರ.
ಅದು ಅಲ್ಲ ಕಣ್ರಿ, ಇವಳಿಗೂ ಯಾವ್ದೋ ತರಕಾರಿ ಅವನ ಜೊತೆ ಸಂಬಂಧ ಇದೆಯಂತೆ. ಅವನ ಸಂಬಂಧ ಇಟ್ಕೊಂಡಿರೋದೇನ್ ತಪ್ಪಿಲ್ಲ ಬಿಡಿ, ಎಲ್ಲ ಶ್ರೀಮಂತರು ಮಾಡೋ ಕೆಲಸ ತಾನೇ. ಶ್ರೀಮಂತರ ಬಗ್ಗೆ ಯಾರು ಮಾತಾಡಕ್ಕಾಗಲ್ಲ ಬಿಡ್ರಿ. ನಮ್ಗೆ ಆಗ್ಬೇಕು ಅವ್ರ ಮನೆ ಸುದ್ದಿ.
ಹೌದಪ್ಪ, ನಮ್ಗೆ ಯಾಕೆ ಬೇಕು ಶ್ರೀಮಂತರ ಮನೆಯವ್ರ ಸುದ್ದಿ ಅಲ್ವೇನ್ರಿ? ಬೇಡಪ್ಪ ನಮ್ಗೆ. ಅಯ್ಯೋ, ಯಾರಿಗ್ರಿ ಬೇಕು ಶ್ರೀಮಂತರ ಸಾವಾಸ? ನಂಬಕ್ಕಾಗಲ್ಲ ಈ ಶ್ರೀಮಂತರನ್ನ. ಅಯ್ಯ, ಶ್ರೀಮಂತರು ಏನ್ ಮಾಡಿದ್ರು ನಡೆಯುತ್ತೆ ಕಣ್ರಿ, ಏನ್ ಮಾಡಿದ್ರು ನಡೆಯುತ್ತೆ, ಏನ್ ಮಾತಾಡಿದ್ರು ನಡೆಯುತ್ತೆ. ನಮ್ಮಂತ ಬಡವರು ಏನ್ ಮಾತಾಡಿದ್ರು ದೊಡ್ಡ ವಿಷಯ ಆಗತ್ತೆ ಕಣ್ರಿ. ಓ, ಇದೇನತ್ತೆ ಇಡೀ ಊರವರೆಲ್ಲ ನಮ್ಮ ಬಗ್ಗೆನೆ ಮಾತಾಡ್ಕೊಳ್ಳೋಂಗಾಗೋಯ್ತಲ್ಲತ್ತೆ.
ಇನ್ನೊಂದ್ ವಿಷಯ ಗೊತ್ತೇನ್ರಿ, ಶ್ರೀಕಾಂತ್ ಅವರು ಸಂಪಾದನೆ ಮಾಡಿರೋ ಎಲ್ಲ ಆಸ್ತಿನೂ ತಗೊಂಡೋಗಿ ಅವಳೆ ಅವಳಿಗೂ ಕೊಡ್ತಾರಂತಲ್ರಿ ಕಣ್ರಿ. ಅಯ್ಯೋ, ಇಂಥವ್ರು ಇದ್ದು ಬಿಟ್ರೆ ನಮ್ಮ ಯಜಮಾನ್ರುಗಳಿಗೂ ಇದೇ ಬುದ್ಧಿ ಬರುತ್ತೇನೋ ಶ್ರೀಕಾಂತ್ ಅವ್ರನ್ನ ನೋಡ್ಬಿಟ್ಟು. ಅಯ್ಯೋ, ನಮ್ ಗಂಡಂಗಂತೂ ಆ ಥರ ಇಲ್ಲಲ್ಲಪ್ಪ, ಪುಣ್ಯ ಮಾಡಿದ್ವಿ ಬಿಡ್ರಿ.
ಹ್ಞೂ ಕಣ್ರಿ, ಶ್ರೀಕಾಂತ್ ಅವರು ಅವಳನ್ನೇ ಆಫೀಸಲ್ಲಿ ಅವ್ರ ಪರ್ಸನಲ್ ಸೆಕ್ರೆಟರಿಯನ್ನಾಗಿ ಇಟ್ಕೊಂಡಿದಾರಂತ ಹೇಳ್ಕಣ್ರಿ. ಹ್ಞೂ, ಪರ್ಸನಲ್ ಸೆಕ್ರೆಟರಿ ಅವಳೇ ಅಂತೆ. ನಮ್ಮ ಬಾಜು ಮನೇಲಿ ಹೇಳ್ಕೊಂತ ಇದ್ರಪ್ಪ.
ಓ ಹೌದೇನ್ರಿ, ಶ್ರೀಕಾಂತ್ ಅವರು ಮೊನ್ನೆ ಯಾವ್ದೋ ಜ್ಯುವೆಲರಿ ಶಾಪ್ ಅಲ್ಲಿ ನನ್ನ ಅಕ್ಕನ ಮಗನಿಗೆ ಸಿಕ್ಕಿದ್ರಂತೆ ಕಣ್ರಿ. ಮಾತಾಡ್ಸಿದ್ರು ಯಾರೋ ಪರಿಚಯ ಇಲ್ದೇ ಇರೋ ತರ ಹೋಗ್ಬಿಟ್ರಂತೆ. ಅವರು ಅದೇ ಅವ್ರ ಪರ್ಸನಲ್ ಸೆಕ್ರೆಟರಿ ಜೊತೆ ಇದ್ರಂತೆ. ನನ್ನ ಅಕ್ಕನ ಮಗ ಹೇಳ್ತಾ ಇದ್ದ ಕಣ್ರಿ.
ಓ ಹೌದೇನ್ರಿ? ಏನ್ ಗೊತ್ತಾ, ಇವ್ರ ಮನೆಯಲ್ಲಿ ಅಂದ್ರೆ ಶ್ರೀಕಾಂತ್ ಅವ್ರ ಅಪ್ಪ ಅಮ್ಮ ಇರ್ತಾರಲ್ಲ, ಅವ್ರ ಮನೆಯಲ್ಲಿ ಕೆಲಸದವರೆಲ್ಲ ಇಲ್ಲ ಅಂತ ಕಣ್ರಿ.
ಹೌದೇನ್ರಿ? ನಮ್ಮನೇಲೆಲ್ಲ ಮಾರ್ನಿಂಗು ನೈಟು ಎರಡು ಟೈಮು ಕೆಲಸದವ್ರು ಬರ್ತಾರಪ್ಪ.
ಅಯ್ಯೋ, ನಮ್ಮನೆಗೂ ಅಷ್ಟೇ ಕಣ್ರಿ. ಅಯ್ಯ, ನಾನೆಲ್ಲ ಪಾತ್ರೆ ತೊಳೆಯೋದು ನೆಲ ಒರೆಸೋದೆಲ್ಲ ಮಾಡಲ್ಲಪ್ಪ. ಒಂದೊಂದು ದಿವಸ ಕೆಲಸದವ್ರ ಹತ್ರ ಅಡಿಗೆ ಮಾಡಿಬಿಟ್ಟು ಹೋಗಿ ಅಂತ ಹೇಳ್ತೀನಪ್ಪ. ಅಯ್ಯೋ, ಅವ್ರು ತುಂಬ ರಿಚ್ ಫ್ಯಾಮಿಲಿ ತಾನೆ ಶ್ರೀಕಾಂತ್ ಅವ್ರದ್ದು. ಮನೆ ಕೆಲಸಕ್ಕೂ ಯಾರನ್ನೂ ಇಟ್ಕೊಂಡಿಲ್ವಾ? ಅಯ್ಯೋ, ತುಂಬ ರಿಚ್ ಫ್ಯಾಮಿಲಿ ಅಂತ ಕಾಣಿಸುತ್ತೆ ಮತ್ತೆ. ಓ
ಹಾಗಲ್ಲ ಕಣ್ರಿ, ಶ್ರೀಕಾಂತ್ ಅವರು ಅವ್ರ ಮದುವೆ ಆಗಿದಾರಲ್ಲ, ಗಂಗಾ ಅಂತ ಅವ್ರ ಹೆಂಡತಿ ಹೆಸರು, ಅವಳನ್ನೇ ಮನೆ ಕೆಲಸಕ್ಕೆ ಅಂತ ಇಟ್ಕೊಂಡಿದಾರಂತೆ. ನಮಗೆಲ್ಲ ಪರಿಚಯ ಮಾಡ್ಕೊಂಡಿರೋದು ಶ್ರೀಕಾಂತ್ ಅವ್ರ ಹೆಂಡತಿ ಗಂಗಾ ಅಂತ. ಆದ್ರೆ ಅವಳನ್ನೇ ಅಂತೆ ಕಣ್ರಿ ಮನೆ ಕೆಲ್ಸಕ್ಕೆ ಇಟ್ಕೊಂಡಿರೋದು. ಅವ್ರ ಮನೇಲಿ ಪಾತ್ರೆ ತೊಳೆಯೋದು ಅವಳೆ, ಮುಸ್ರೆ ತೆಗೆಯೋದು ಅವಳೆ, ಬಟ್ಟೆ ತೊಳೆಯೋದು ಗಂಗಾನೇ ಅಂತೆ ಕಣ್ರಿ. ಅಯ್ಯ,
ಶ್ರೀಕಾಂತ್ ಅವ್ರ ತಂದೆ ವೀಲ್ ಚೇರ್ ಮೇಲೆ ಕೂತ್ಕೊಂಡಿರ್ತಾರೆ ಕಣ್ರಿ, ಎದ್ದು ಓಡಾಡಕ್ಕಾಗಲ್ಲ. ಅವ್ರು ಸೇವೆ ಮಾಡಕ್ಕೆ ಅಂತಾನೆ ಕಣ್ರಿ ಗಂಗಾ ಅಂತ ತಗೊಬಂದಿರೋದು. ಅದಕ್ಕೆ ಕಣ್ರಿ ಗಂಗಾ ಶ್ರೀಕಾಂತ್ ಅವ್ರನ್ನ ಬಿಟ್ಬಿಟ್ಟು ಅದು ಯಾವುದೋ ತರಕಾರಿ ಅವ್ರ ಜೊತೆ ಸಂಬಂಧ ಇಟ್ಕೊಂಡಿರೋದಂತೆ ಕಣ್ರಿ. ನಮ್ಮನೆ ಕೆಲ್ಸಕ್ಕೆ ಬಂದಿರೋಳು ಹೇಳ್ತಾ ಇದ್ಲು.
ಹೌದೇನ್ರಿ? ಕಾಲ ತುಂಬಾ ಕೆಟ್ಟೋಗ್ಬಿಟ್ಟಿದೆ ಕಣ್ರಿ. ನಮ್ಮನೆ ಮಕ್ಕಳಿಗೆ ಈ ತರ ಬುದ್ಧಿ ಬರ್ದೆ ಹೋದ್ರೆ ಸಾಕಪ್ಪ. ಅಯ್ಯೋ, ನನ್ನ ಮಕ್ಕಳೇನಾರು ಈ ರೀತಿ ಮಾಡ್ಬಿಟ್ರೆ ಅಷ್ಟೇನೆ, ಅವ್ರಿಗೆ ವಿಷ ಹಾಕಿ ಸಾಯಿಸ್ಬಿಡ್ತಿದ್ದೆ ಕಣ್ರಿ.
ಮನೆಯಿಂದ ಹೊರಗಡೆ ಬಂದರೆ ಸಾಕು, ಅಕ್ಕಪಕ್ಕದವರ ಚುಚ್ಚು ಮಾತುಗಳಿಗೆ ಚುಚ್ಚಿ ಹೋಗುವಷ್ಟು ನೋವನ್ನು ಅನುಭವಿಸ್ತಿದ್ದಾರೆ ಗಂಗಾ ಮತ್ತು ಗಿರಿಜಾ ಇಬ್ಬರು ಸಹಿತ. ಆದರೂ ಈ ಸಮಾಜದ ಚುಚ್ಚು ಮಾತುಗಳಿಗೆ ಸೆಡ್ಡು ಹೊಡೆದು ಬದುಕಲೇಬೇಕು. ಯಾಕೆಂದರೆ ಒಂದಲ್ಲ ಒಂದು ದಿವಸ ನಮಗೂ ಒಳ್ಳೆ ಕಾಲ ಬರುತ್ತೆ, ಒಳ್ಳೆಯ ಬದುಕನ್ನು ನಡೆಸಬಹುದು ಎಂಬುದು ನಮ್ಮ ನಿಮ್ಮೆಲ್ಲರ ನಿರ್ಣಯ ಆಗಿರಬೇಕು ಹೊರತು ಅವಮಾನಕ್ಕೆ ಬೆನ್ನೊಡ್ಡಿ ಓಡಿ ಹೋದರೆ ಮತ್ತಷ್ಟು ಚುಚ್ಚು ಮಾತುಗಳನ್ನು ಆಡುವವರೇ ಜಾಸ್ತಿ ಹೊರತು ನಮ್ಮ ಬೆಂಬಲಕ್ಕೆ ನಿಲ್ಲುವವರು ಯಾರೂ ಇಲ್ಲ. ಇವತ್ತು ಆಡಿದವರೇ ಮುಂದೊಂದು ದಿವಸ ನಮಗೆ ಒಳ್ಳೆಯದಾಯಿತೆಂದರೆ ಹೊಗಳುವವರು ಅವರೇ. ಅದಕ್ಕಾಗಿ ಚುಚ್ಚು ಮಾತುಗಳನ್ನು ಆಡುವವರಿಗೆ ನಾವು ಚುಚ್ಚು ಮದ್ದುಗಳನ್ನು ನೀಡಿ ಮುಂದೆ ಸಾಗಬೇಕೇ ಹೊರತು ಹಿಂದೆ ಓಡಿ ಹೋಗಬಾರದು. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.